ನೋಡ್ರಿ, ಅವರು ಒಬ್ಬರು ಸ್ವಾಮೀಜಿ ಆದ ಕ್ಷಣಕ್ಕೆ ಅವರಿಗೆ ಸ್ವತಂತ್ರ ಇಲ್ಲ ಅಂತಲ್ಲ, ಅವರು ಸ್ವತಂತ್ರರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರಿಗೂ ಕೂಡ ಹಕ್ಕಿದೆ. ಬೇರೆಯವ್ರು ಮಾತಾಡ್ಬೋದು, ಅವ್ರು ಮಾತಾಡಬಾರ್ದಾ? ಬೇರೆಯವ್ರು ಮಾತಾಡ್ಬೋದು, ಅವ್ರು ಮಾತಾಡಬಾರ್ದಾ? ಅವ್ರ ಭಾವನೆನ ಯಾವುದೋ ಒಂದು ಸಂದರ್ಭದಲ್ಲಿ ಹೊರ ಹಾಕಿದ್ದಾರೆ ಹೊರತು ಅದಕ್ಕೆ ಅನ್ಯತಾ ಭಾವಿಸುವಂಥದ್ದೇನೂ ಇಲ್ಲ.
ಅಲ್ಲ ಸರ್, ಈಗ ನಿನ್ನೆ ಲಿಂಗಾಯತ ಸ್ವಾಮಿಗಳು ಒಬ್ಬರು ಅವರು ಹೇಳಿದ್ರು ನಮ್ಮ ಸಮುದಾಯ ಕೂಡ ಇದೆ, ನಾಳೆ ದಿವಸ ಇನ್ನೊಬ್ಬ ಸಮುದಾಯದವರು ಬರ್ತಾರೆ.
ಈಗ ನಾನು ಹೇಳ್ದ್ನಲ್ರಿ, ಎಲ್ರನ್ನೂ ಮಾಡ್ರಿ, ಒಬ್ರನ್ನ ಯಾಕೆ ಮಾಡ್ತೀರಿ, ಎಲ್ರನ್ನೂ ಮಾಡ್ರಪ್ಪ. ನನ್ನ ಆಸೆ ಅದು. ನನ್ನ ಆಸೆ ಏನು 33 ಜನನೂ ಮುಖ್ಯಮಂತ್ರಿಗಳೋ ಉಪಮುಖ್ಯಮಂತ್ರಿಗಳೋ ಏನೋ ಆಗ್ಲಿ, ಬೇಡ ಅಂದವ್ರು ಯಾರು?
ಕೆ.ಎನ್. ರಾಜಣ್ಣ ಸ್ವಾಮೀಜಿಗಳ ಬಗ್ಗೆ ಮಾತನಾಡಿದ್ರು.
ನನಗೆ ಗೊತ್ತಿಲ್ಲ ಅವ್ರು ಯಾರ ಬಗ್ಗೆ.
ಅಲ್ಲ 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 ಸರ್, ಅರಕಲಗೂಡು ಮಂಜು ಅವರು ಕೆ.ಎನ್.
ನನಗೆ
ರಾಜಣ್ಣ ನಮ್ಮ ಕಮ್ಯುನಿಟಿಗೆ ಏನಾರ ಕನ್ವರ್ಟ್ ಆಗ್ಬಿಟ್ರೆ ನಾನೇ ಒಂದು ಮಠ ಕಟ್ಕೊಡ್ತೀನಿ ಅಂತ ಹೇಳಿದ್ರು.
ನೋಡ್ರಿ, ನಾನು ಕೆ.ಎನ್. ರಾಜಣ್ಣವ್ರಿಗೂ ಮಾತಾಡಕ್ ಹೋಗೋದಿಲ್ಲ, ಮಂಜು ಅವ್ರ ವಿಚಾರನೂ ಮಾತಾಡೋಕ್ಕಾಗೋದಿಲ್ಲ. ನನಗದು ಯಾವುದು ಪ್ರಸ್ತುತ ಅಲ್ಲ. ನನಗಿಷ್ಟೇ ನನ್ನ ವಿಚಾರ, ಜನ ಗೌರವ ಕೊಟ್ಟು ನಿಮಗೆ ಆಶೀರ್ವಾದ ಮಾಡಿದ್ದಾರೆ, ನೀವು ಅದಕ್ಕೆ ತಕ್ಕಾಗೆ ನಡ್ಕೊಳ್ಳುವಂಥ ನಡವಳಿಕೆಗಳನ್ನು ಸರಿಯಾದ ರೀತಿಯಲ್ಲಿ ಜನರ ಋಣವನ್ನು ತೀರಿಸುವಂಥ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ ಅಂಥೇಳಿ ಎಲ್ಲರಲ್ಲೂ ಕೂಡ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತೇನೆ.
ಬಟ್ ಈ ರೀತಿ ಬೆಳವಣಿಗೆ ಪಕ್ಷ ಮತ್ತೆ ಸರ್ಕಾರಕ್ಕೆ ಒಂದು ರೀತಿ ಮುಜುಗರ ಡ್ಯಾಮೇಜ್ ಆಗುವಂಥದ್ದು. ಯಾಕಂದ್ರೆ ನೀವು ಒಂದು ವರ್ಷ ಪೂರ್ಣಗೊಳಿಸಿದಿರ.
ನನಗೆ ಅಷ್ಟೊಂದು ಮಾಹಿತಿ ಇಲ್ಲ, ನಾನು ಅಷ್ಟೊಂದು ದೊಡ್ಡವನಲ್ಲ. ದೊಡ್ಡ ದೊಡ್ಡವ್ರು ಇದ್ದಾರೆ, ದೊಡ್ಡ ದೊಡ್ಡವ್ರನ್ನ ಕೇಳ್ಕೊಳ್ಳಿ,
ಸರ್, ಸ್ವಾಮೀಜಿಗಳ ಅಭಿಪ್ರಾಯ ಅವರು ವೈಯಕ್ತಿಕ ಅಲ್ಲ, ಸಮುದಾಯದ ಅಭಿಪ್ರಾಯ ಹೇಳಿದ್ದಾರೆ.
ಅದು ಅವ್ರನ್ನ ಕೇಳಬೇಕು. ನಾನು ಹೆಂಗೆ ಹೇಳೋಕ್ಕಾಗುತ್ತೆ ಅವ್ರ ಹೇಳಿರೋ ಹೇಳಿಕೆನ? ನಾನೇನಿರಲಿಲ್ಲ, ನಾನು ಮಾಧ್ಯಮಗಳಲ್ಲಿ ನೋಡಿದ್ದೀನಿ, ನೀವೆಲ್ಲ ಹೇಳಿದ್ದೀರಿ ಆ ವಿಚಾರನ. ಅಷ್ಟು ಬಿಟ್ಟರೆ ನನಗೇನು ಗೊತ್ತಿಲ್ಲ. ಸಾಂದರ್ಭಿಕವಾಗಿ ಕೆಲವು ಮಾತುಗಳನ್ನು ಆಡಿದ್ದಾರೆ ಅನ್ಕೋತೀನಿ ಅಷ್ಟೆ,
ಸರ್, ಚಂದ್ರಶೇಖರ ಸ್ವಾಮೀಜಿಯವರ ಹೇಳಿಕೆಗೆ ಸಿಎಂ ಮತ್ತೆ ಗೃಹ ಸಚಿವರು ದೆಹಲಿಯಲ್ಲಿ ಮಾತಾಡ್ಕೊಳ್ತಾರೆ. ಇದು ಹೇಳಿಕೊಟ್ಟು ಹೇಳಿಸಿದಂತ ಹೇಳಿಕೆ ಇದು, ಹೌದು ಅಂತ.
ನನಗೆ ಗೊತ್ತಿಲ್ಲ ಅಪ್ಪ. ಇದು ಮಾಧ್ಯಮದವ್ರು ಹೇಳ್ಕೊಟ್ಟು ಹೇಳ್ಸಿರ್ಬೇಕು.
ಮಾಧ್ಯಮದವ್ರು ಹೇಳ್ಕೊಡಲ್ಲ ಸರ್, ಬೇರೆ ಯಾರು ಹೇಳ್ಕೊಟ್ರು ಅಂತ ಅವರಿಗೆ ಇರುವಂತ ಒಂದು
ಅಲ್ಲ, ನಿಮ್ಗೆ ಹೆಂಗ್ ಬಂತು ಮಾಹಿತಿ ಅದು ಗೊತ್ತಿಲ್ವಲ್ಲ, ಅದಕ್ಕೆ
ಅವರು ಬಹಿರಂಗವಾಗಿ ಮಾತಾಡಿದ್ದಾರೆ ಸರ್.
ಮಾತಾಡೋದು ರೆಕಾರ್ಡ್ ಆಗಿದೆ.
ಮಾತಾಡೋ ಹೊತ್ತಿಗೆ ರೆಕಾರ್ಡ್ ಆಗಿದೆ ಸರ್. ಅದು ಕ್ಯಾಮ್ರಾದಲ್ಲಿ.
ಅದನ್ನ ಅವ್ರನ್ನ ಕೇಳಿ ನೀವು.
ಸರ್, DCM ಹೇಳಿಕೆಗಳು ಬರ್ತಾ ಇದಾವಲ್ಲ, ಅವು ಕೂಡ ಹೇಳ್ಕೊಟ್ಟು ಹೇಳಿಸ್ತಾರೆ ಹೇಳಿಕೆಗಳ ಸರ್.
ನನಗೆ ಗೊತ್ತಿಲ್ಲ ರೀ, ನಾನು ಯಾಕ್ರಿ ಅವನ್ನೆಲ್ಲ ಕೇಳ್ಕೊಳ್ಳಿ. 33 ಜನನು DCM ಅಂತ ಘೋಷಣೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಇದೆ. 33, 32?
33.
ಸಾಮಾಜಿಕ ಅಸಮಾನತನನ ನಿವಾರಣೆ ಮಾಡಿ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತನ್ನು ಕೊಡಲಿಕ್ಕೆ, ಜೊತೆಗೆ ಪಕ್ಷವನ್ನು ಸದೃಢಗೊಳಿಸ್ಲಿಕ್ಕೆ ಮಾಡ್ಬೋದು.